ಕಷ್ಟ ಬಿದ್ದು ಸಂಪಾದಿಸಿದ್ರೆ ಎಷ್ಟು ಸಂಪಾದಿಸಿದ್ಯಾ? ಆಸ್ ಎ ಸಿ ಎಂ ಎಷ್ಟು ನಿನ್ನ ಸಂಬಳ? ಹೌದಾ? ನೀನು ಹತ್ತು ಸೈಟು ಹದಿನಾಲ್ಕು ಸೈಟ್ ಮಾಡಿದ್ಯಾ, ಇಪ್ಪತ್ತು ಸೈಟ್ ಮಾಡಿದ್ಯಾ, ನಾನು ಜಮೀನು ಮಾಡಿದ್ಯಾ, ಎಲ್ಲರೂ ಮಾಡ್ತಾನೆ ಇದ್ದೀರಾ. ನೀವು congress ಅವ್ರು ಎಲ್ಲರ ಹತ್ರ ಒಬ್ಬೊಬ್ರ ಹತ್ರ ಎಷ್ಟು ಕೋಟಿ ಇದೆ ಲೆಕ್ಕ ಹಾಕಿದ್ರೆ ಎಷ್ಟು ಲೆಕ್ಕ ಹಾಕುತ್ತೆ ಸರ್? ಎಸ್ಕೇಪ್ ಆಗ್ಬಿಡ್ತೀವಿ, ನಾವು ಪವರ್ನಲ್ಲಿ ಇದ್ದೀವಿ, ನಾನು ಏನೋ ಪ್ರೈಮ್ ಮಿನಿಸ್ಟರ್ ಆಗಿದ್ದೀನಿ, ನಾನು ಪ್ರೆಸಿಡೆಂಟ್ ಆಗಿದ್ದೀನಿ, ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ, ಆ ಇನ್ಫ್ಲುಯೆನ್ಸ್ ಎಲ್ಲ ಮಾಡಲೇಬಾರ್ದು.
ಅವರೇ ಹೇಳವ್ರೆ, ಅರವತ್ತು ಕೋಟಿ ಕೊಡಿ ಬಿಟ್ಬಿಡ್ತೀನಿ ಸೈಟು ಅಂದವ್ರೆ. ಒಂದ್ಸತಿ ಹೇಳ್ತಾರೆ ಇಲ್ಲ ಅಂತಾರೆ, ಒಂದ್ಸರಿ ಹಿಂಗೆ ಹೇಳ್ತಾರೆ. ಡಬಲ್ ಸ್ಟ್ಯಾಂಡರ್ಡ್ ನಮ್ಮ ಸಿ ಎಮ್ಮು. ಅದರಿಂದ ಎನ್ಕ್ವೈರಿ ಮಾಡಲೇಬೇಕು.
ಒಬ್ಬ ಕಾಮನ್ ಪೀಪಲಿಂದಾನೇ ಒಬ್ಬ M L A, M P, ಒಬ್ಬ ಮಿನಿಸ್ಟ್ರು, ಒಂದು ಸಿ ಎಮ್ ಎಲ್ಲವನ್ನೂ ಆಗಿರೋದು. ಹಾಗಾಗಿ first common people, common people ಬೆಲೆ ಕೊಡುವಂಥವ್ರಾಗಿದ್ದರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಕೆಳಗಿಳಿದು, ಆಯ್ತಾ? ಆಮೇಲೆ ನಿಮ್ಮ ಸ್ಥಾನದಲ್ಲಿ ಏನಾದ್ರು ಲೋಪದೋಷ ಏನೂ ಇಲ್ಲ, ನೀವು ಹಗರಣದಲ್ಲಿ ಸಿಗಾಕೊಂಡಿಲ್ಲ ಮೂಡದಲ್ಲಿ ಅಂತಂದಾಗ ಕ್ಲೀನ್ ಚಿಟ್ ಸಿಕ್ಕಾದ್ಮೇಲೆ ಮತ್ತೋಗಿ ಸಿ ಎಂ ಗದಿಗೆ ಕೂತ್ಕೊಳ್ಳಿ.
ಅವರು ಗಿಲ್ಟಿ ಆಗಿದ್ದಾರೆ ಅಂದರೆ let them punish, ಅರ್ಥ ಆಯ್ತಾ? ಗಿಲ್ಟಿ ಇಲ್ಲ ಅಂದರೆ let them ಫ್ರೀಯಾಗಿ ಬರಲಿ, ಓಪನ್ ಆಗಿ ಹೇಳಲಿ ಜನಗಳಿಗೆ, ನಾವು ಮಾಡಿಲ್ಲ, ನಾವು ಆರಾಮಾಗಿ ನಾನು ಸಂಪಾದಿಸಿದ್ದೀನಿ. ಇಲ್ಲ ನೀನು ಕಷ್ಟ ಬಿದ್ದು ಸಂಪಾದಿಸಿದ್ಯಲ್ಲ, ಕಷ್ಟ ಬಿದ್ದು ಸಂಪಾದಿಸಿದ್ರೆ ಎಷ್ಟು ಸಂಪಾದಿಸಿದ್ಯಾ? ಆಸ್ ಎ ಸಿ ಎಂ ಎಷ್ಟು ನಿನ್ನ ಸಂಬಳ? ಹೌದಾ? ನೀನು ಹತ್ತು ಸೈಟು ಹದಿನಾಲ್ಕು ಸೈಟ್ ಮಾಡಿದ್ಯಾ, ಇಪ್ಪತ್ತು ಸೈಟ್ ಮಾಡಿದ್ಯಾ, ನಾನು ಜಮೀನು ಮಾಡಿದ್ಯಾ, ಎಲ್ಲರೂ ಮಾಡ್ತಾನೆ ಇದ್ದೀರಾ. ನೀವು congress ಅವ್ರು ಎಲ್ಲರ ಹತ್ರ ಒಬ್ಬೊಬ್ರ ಹತ್ರ ಎಷ್ಟು ಕೋಟಿ ಇದೆ ಲೆಕ್ಕ ಹಾಕಿದ್ರೆ ಎಷ್ಟು ಲೆಕ್ಕ ಹಾಕುತ್ತೆ ಸರ್? ಅಲ್ವಾ? ನೀವು ಕೊಡ್ತೀರಾ ದುಡ್ಡು? ಏನೇ ಆದರೂ ಇಲ್ಲಿ ನೀ ಕಾವೇರಿ ನೀರಿಲ್ಲ ಅಂದರೆ ಒಂದು ರೂಪಾಯಿ ಕೊಡಲ್ಲ. ಜನ ಓಡಾಡಿ ಸಾಯ್ತಾ ಇದ್ರು ನೀವೇನೂ ಮಾಡಲ್ಲ. ರೋಡ್ಗಳು ಸರಿಯಾಗಿಲ್ಲ, ಅದನ್ನು ಡೆವಲಪ್ ಮಾಡಲ್ಲ. ಈ ಥರ ಇದ್ದರೆ ಏನು ಸರ್ ಅದು? ಏನು ಆಯಿತು, ಜನ ಒಪ್ಪಿಸ್ಬಿಟ್ಟು ನಿಮಗೆ ಓಟ್ ಹಾಕಿದ್ರು ಐದು ವರ್ಷ, ನೀವು ಒಂದು ಒಂದೂವರೆ ವರ್ಷ ಆಯಿತು, ಇನ್ನೂ ಮೂರುವರೆ ವರ್ಷ ಇರ್ತೀರಾ. ಚೆನ್ನಾಗಿ ಮಾಡಿ ಪಬ್ಲಿಕ್ಗೆ ಫ್ರೀ ಗಿಫ್ಟ್ಸ್ಗಳು ಅಂತ ಕೊಟ್ಬಿಟ್ಟು ಬ ಮನುಷ್ಯರನ್ನ ಲೇಜಿ ಮಾಡ್ತಾ ಇದ್ದೀರಾ, ಕಷ್ಟ ಬೀಳೋರ್ನ ಹಾಳು ಮಾಡ್ತಾ ಇದ್ದೀರಾ. ಯಾರು ಸರ್ ಕಷ್ಟ ಬೀಳ್ತಾರೆ? ಇವತ್ತು ನೋಡಿದ್ರೆ ಬಿಹಾರಿ ಅವರು, ಆಸಾಮ್ ಅವರು, ನೇಪಾಲ್ ಅವರು ಬಂದು ಕೆಲಸ ಮಾಡ್ತಾವ್ರೆ, ನಮ್ಮವ್ರು ಯಾರು ಮಾಡ್ತಾಯಿಲ್ಲ. ಅರ್ಥ ಆಯ್ತಾ? ಯಾರು ಮಾಡ್ತಾ ಇಲ್ಲ ಸರ್ ಕೆಲಸ. ಹೋಗಿ ಕೇಳಿದ್ರೆ ಸಾವಿರ ರೂಪಾಯಿ ಕೊಡು, ಎರಡು ಸಾವಿರ ರೂಪಾಯಿ ಕೊಡಿ ಅಂತಾರೆ. ಏನು ಅಷ್ಟು ಕೊಡ್ತಾರ? ಯಾರೇ ಕಂಪ್ನಿಗೆ ಹೋದ್ರೆ, ಎಮ್ ಎನ್ ಸಿಗೆ ಹೋದ್ರೆ ಎಷ್ಟು ಕೊಡ್ತಾರೆ? ಹದಿನೈದು ಸಾವಿರ ರೂಪಾಯಿ ತಿಂಗಳು ಕೊಡ್ತಾರೆ. ಅಗ್ರಿಕಲ್ಚರ್ ಅವ್ರನ್ನ ಊರಿನಲ್ಲಿ ಹೋಗಿ ಕೇಳಿ, ಸಾವಿರ ರೂಪಾಯಿ ಲೇಬರ್ ಕೊಟ್ಟರು ಬರ್ತಾ ಇಲ್ವಂತೆ. This is the position
ಈ siddaramaiah ಅವರು ರಾಜೀನಾಮೆ ಕೊಡಬೇಕು ಅಂದ್ಬಿಟ್ಟು ಒಂದಷ್ಟು ಜನ ಹೇಳ್ತಾರೆ.
sir. ಅದು ಗೌರ್ಮೆಂಟ್ ಡಿಸೈಡ್ ಮಾಡ್ಬೇಕು ಸರ್. ಯಾರೇ ಆಗಲಿ ತಪ್ಪು ಪ್ರೂವ್ಡ್ ಗಿಲ್ಟಿ ಅಂದರೆ ಹ್ಯಾಸ್ ಟು ಗೋ ಅಷ್ಟೇ. ಯಾರೇ ಇರಲಿ, ನಾನು ಹೇಳೋದು ಅರ್ಥ ಆಯ್ತಾ? ಎಸ್ಕೇಪ್ ಆಗ್ಬಿಡ್ತೀವಿ, ನಾವು ಪವರ್ನಲ್ಲಿ ಇದ್ದೀವಿ, ನಾನು ಏನೋ ಪ್ರೈಮ್ ಮಿನಿಸ್ಟರ್ ಆಗಿದ್ದೀನಿ, ನಾನು ಪ್ರೆಸಿಡೆಂಟ್ ಆಗಿದ್ದೀನಿ, ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ, ಆ ಇನ್ಫ್ಲುಯೆನ್ಸ್ ಎಲ್ಲ ಮಾಡಲೇಬಾರ್ದು. Even court has to not accept all these types of ಏನದು ಇನ್ಫ್ಲೂಯೆನ್ಸಲ್ ಮ್ಯಾಟರ್ಸ್.
ಇನ್ನೊಂದಷ್ಟು ಜನ ಏನು ಕೇಸ್ ವಾಪಸ್ ತಗೋಬೇಕು, siddaramaiah ಮೇಲೆ ಕೇಸ್ ಹಾಕ್ಬಾರ್ದು ಅಂದ್ಬಿಟ್ಟು ಅವ್ರ ಪರವಾಗಿ ಒಂದಷ್ಟು ಜನ ಆ, ಹೋರಾಟಗಳು ಮಾಡ್ತಾ ಇದ್ದಾರೆ.
ತಪ್ಪಲ್ವಾ ಸರ್? ಸರ್ ಇವಾಗ ನಾನು ಕಳ್ತನ ಮಾಡಿದ್ದೀನಿ ಅಂದರೆ ನಾನು ಕಳ್ಳ, ನಾನು ಒಳ್ಳೇದು ಮಾಡಿದ್ದೀನಿ ಅಂದರೆ let me I have to prove ಅಲ್ವಾ? ನಾನು ಪ್ರೂವ್ ಮಾಡ್ಕೊಬೇಕು ನಾನು ಕರೆಕ್ಟಾಗಿದ್ದೀನಿ ಅಂತ. ಅವಾಗ ನಥಿಂಗ್ will happen. ಅದು ಮಾಡೋಕ್ಕಾಗಲ್ವಾ ನೀವು? ನಿಮ್ಮ ಇವಾಗ ನಾನು ತಪ್ಪು ಮಾಡಿದರೆ ನಾನು ಗಿಲ್ಟಿನೇ, ಗಿಲ್ಟಿ ಫೀಲಿಂಗ್ ಅಂತಾರೆ. ನಾನು ತಪ್ಪು ಮಾಡಿಲ್ಲ ಅಂದರೆ ಏನು ಸರ್ ಗಿಲ್ಟಿ? ಪ್ರೂವ್ ಮಾಡು, ಫೈಟ್ ಮಾಡು. ಏ ನಾನು ಯಾವುದು ಮಾಡಿಲ್ಲ ಯಾ, ನಾನು ಜಿನೈನು, ನಾನು ಹರಿಶ್ಚಂದ್ರನ್ ಮಗ ಅಂತ ಹೇಳು, ಜನ ಮೆಚ್ಕೊತಾರೆ. ಎಲ್ಲ ಮಾಡೋದು ಅಲ್ಕ ಕೆಲ್ಸಗಳು, ಎಲ್ಲ ಏನದು ಕೆಲ್ಸಕ್ಕೆ ಬಾರ್ದಿರೋ ಕೆಲ್ಸಗಳಿಗೆ ಅದಕ್ಕೆಲ್ಲ ನೀವು ಫಸ್ಟು ಸಪೋರ್ಟ್ ಮಾಡ್ತೀರಾ. ಏನು ಎಲ್ಲೋ ಫಂಕ್ಷನ್ಗೆ ಹೋಗ್ತೀರಾ, ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಬಂದ್ಬಿಡ್ತೀರಾ. ಎಷ್ಟು ಜನ ಸಾಯ್ತಾ ಇಲ್ಲ, ಎಷ್ಟು ಜನ ಸರ್ ಸಾಯ್ತಾ ಇಲ್ಲ? ಇವಾಗ ಮೊನ್ನೆ ನೀರು ಬಂತು, ಎಷ್ಟು ಜನ ಸತ್ತಿಲ್ಲ, ಎಷ್ಟು ಜನಕ್ಕೆ ತೊಂದರೆ ಇದೆ? ನೀವೇನ ನೋಡ್ತಾ ಇದ್ದೀರಾ? ಸುಮ್ಮನೆ ಡಿಸೈಡ್ ಏನೋ ಎರಡು ಲಕ್ಷ ಕೊಟ್ಬಿಡಪ್ಪ, ಅದು ಎಷ್ಟು ಜನಕ್ಕೆ ಕೊಡ್ತೀರಾ ನೀವು? ಒಬ್ಬರಿಗೆ. ಆಮೇಲೆ ಏನು ಬರುತ್ತೆ ಪೇಪರ್ನಲ್ಲಿ? ಏನೂ ಬರೋಲ್ಲ. ಇವಾಗ ಇಷ್ಟೆಲ್ಲ ಸ್ಕ್ಯಾಮ್ಸ್ ಇದೆ, ಬರೇ ಬಿಸಿ ನ್ಯೂಸು. ಏನು ಹೇಳಿ ಎರಡು ದಿನ ಅರ್ಥ ಆಯ್ತಾ? ಇವಾಗ ಎಲ್ಲ ನ್ಯೂಸ್ ಅಷ್ಟೇ, ಯಾವುದೇ ಆಗಲಿ ಎಷ್ಟೋ ನ್ಯೂಸ್ ಇವಾಗ ಏನು ಗೌರ್ಮೆಂಟ್ ಬರುತ್ತೆ, ಒಂದು ಒಂದು ತಿಂಗಳು ಹದಿನೈದು ದಿನ ಬರೀ ಹೆವಿ ನ್ಯೂಸು. ಏನು ಪೇಪರ್ನಲ್ಲಿ ಹಾಕಿ ಇಪ್ಪತ್ನಾಲ್ಕು ಗಂಟೆ ಓಡಿಸ್ತಾರೆ. ಹೇಳಿದ್ದು ಹೇಳಿದ್ದು ಎಲ್ಲ ಚಾನಲ್ನಲ್ಲಿ ಹೇಳಿದ್ದು ಹೇಳಿದ್ದು. ಅದರ ನೆಕ್ಸ್ಟು ಅದು ಏನಾಗಿದೆ ಅಂತ ಯಾರನ್ನ ಹೇಳ್ತಾರಾ? ಯಾರು ಹೇಳಲ್ಲ ಸರ್. ಇದೆ, ಇದನ್ನೆಲ್ಲ ಚೇಂಜ್ ಮಾಡಬೇಕು.
ನ್ಯಾಯವಾದಿ ಜಸ್ಟಿಫಿಕೇಶನ್ ಬೇಕಾದ್ರೆ you should have to face the enquiry.
Okay.
There is no ಇದು ಏನು ಅದರಲ್ಲಿ ಏನೂ ಇಲ್ಲ. ಯಾರಾದ್ರೇನಂತೆ, ಇಷ್ಟು ಜನ ಅವರೇ ಹೇಳವ್ರೆ ಅರವತ್ತು ಕೋಟಿ ಕೊಡಿ ಬಿಟ್ಬಿಡ್ತೀನಿ ಸೈಟು ಅಂದವ್ರೆ. ಒಂದ್ಸತಿ ಹೇಳ್ತಾರೆ ಇಲ್ಲ ಅಂತಾರೆ, ಒಂದ್ಸರಿ ಹಿಂಗೆ ಹೇಳ್ತಾರೆ. ಡಬಲ್ ಸ್ಟ್ಯಾಂಡರ್ಡ್ ನಮ್ಮ ಸಿ ಎಮ್ಮು. ಅದರಿಂದ ಎನ್ಕ್ವೈರಿ ಮಾಡಲೇಬೇಕು. ಮಾಡಿದ್ರೆ ಅವಾಗ ನ್ಯಾಯ ಎಲ್ಲಿದೆ ಸಿಗುತ್ತೆ. ಇವರು ಇದೊಂದೇ ಇಂಡಿಯಾದಲ್ಲಿ ಇದೊಂದೇ ಸ್ಟೇಟ್ ಇರೋದು ಅಂತ ಸೌತ್ನಲ್ಲಿ. ಅದರಿಂದ ಅವ್ರೇನು ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡಿ ಮುಂದಕ್ಕೆ ಡ್ರ್ಯಾಗ್ ಮಾಡಕ್ಕೆ ಮಾಡ್ತಾವ್ರೆ. ಮಾಡ್ತಾ ಇರೋದು ಕರೆಕ್ಟಾಗಿದೆ. ಈ ಗವರ್ನರ್ ಏನು ಜಡ್ಜ್ಮೆಂಟ್ ಇದು ಕೊಟ್ಟವರು ಅದು ಕರೆಕ್ಟಾಗಿದೆ ನನ್ನ ಅಭಿಪ್ರಾಯದಲ್ಲಿ.
Okay.
No doubt in that. ಯಾರೇ ಆಗಲಿ ಆಗಲಿ ಬಿಡ್ರಿ, what is there?
Hmm
Enquiry ಏನು ಮಾಡಲಿಲ್ಲ ಅಂದರೆ ನಿನ್ನ ನಿರಪರಾಧಿ ಆಯ್ತೀಯ, ಇಲ್ಲ ಅಂದರೆ ಅಪರಾಧಿ ಆಗ್ತೀಯ ಅಲ್ವಾ?
ಓಕೆ.
ಯಾರಾದ್ರೇನಂತೆ, ನಾನಾದ್ರೇನು, ಇನ್ನೊಬ್ಬ ಆದ್ರೇನು, ಪ್ರೈಮ್ ಮಿನಿಸ್ಟರ್ ಆದ್ರೇನು, ಗವರ್ನರ್ ಆದ್ರೇನು,
ಸಿ ಎಂ ಸ್ಥಾನದಿಂದ ಕೆಳಗಿಳಿಬೇಕು ಈ ಪ್ರಕರಣ ಆದ್ಮೇಲೆ ಅಂತ ನಿಮ್ದು
ಇಳಿಬೇಕು. ಮತ್ತೆ ರೀ ಮತ್ತೆ ಆ ಪವರ್ನಲ್ಲೇ ನಿಂತ್ಕೊಂಡು ಎನ್ಕ್ವೈರಿ ಮಾಡಿದ್ರೆ ಹೆಂಗ್ರಿ ಆಯ್ತದೆ? ಅವ್ನು ಯಾರ ಪೊಲೀಸ್ನವ್ನು ಹಿಂಗೆ ಹೇಳ್ತಾನೆ, ಹಿಂಗೆ ಹೇಳ ಅಂತಾನೆ, ಹಿಂಗೆ ಹೇಳ್ತಾನೆ, ಯಾರು ಜಸ್ಟಿಫಿಕೇಶನ್ ಇಳಿದು ಎನ್ಕ್ವೈರಿ ಫೇಸ್ ಮಾಡ್ಬೇಕು ನನ್ನ ಅಭಿಪ್ರಾಯದಲ್ಲಿ.
ಓಕೆ.
ಹ್ಞೂ
ಈ ರೋಡ್ಗೆ ಇಳಿದಾರೆ ಒಂದಷ್ಟು ಜನ ಸಿ ಎಂ ಈ ಕೇಸ್ ವಾಪಸ್ ತಗೋಬೇಕು ಅಂತವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವೆಲ್ಲ ಸುಮ್ಮನೆ ಡೌಗಳು ನಡೀತದೆ ರೋಡ್ನಲ್ಲಿ.
ಹಾ.
ರೋಡ್ನಲ್ಲಿ ಅವೆಲ್ಲ ಇದ್ದೇ ಇರ್ತಾರೆ ಸಪೋರ್ಟರ್ಸು. ಊಟ ಅವರು ಕಾಸು ಕೊಟ್ಟು ಕರ್ಕೊಬರ್ತಾರೆ, ಕೂಗರ್ಲ ಅಂತಾರೆ, ಊಟ ತಿಂಡಿ ಕೊಡಿಸ್ತಾರೆ.
ಹೌದಲ್ಲ ಅಣ್ಣ? ಅದರಿಂದ ಏ ಅದೇನಿಲ್ಲ, ಯಾರೇ ಆಗ್ಲಿ ನ್ಯಾಯ ಸಿಗ್ಬೇಕು ಅಂದ್ರೆ ಅವ್ರು ಇಳಿದು ಫೇಸ್ ಮಾಡಬೇಕು. ಇಲ್ಲ ಅಂದ್ರೆ ತಿರ್ಗಾ ಬಂದು ಕುಂತ್ಕೋ, ನಾನು ಇದಿಲ್ಲ ಅಂದ್ರೆ ಏನು, ನಾನು ಅಪರಾಧಿ ಅಲ್ಲ ಅಂದ್ರೆ ಕುಂತ್ಕೋ, ಇಲ್ಲ ಅಂದ್ರೆ ಫೇಸ್ ಮಾಡು. ತಪ್ಪೇನಿಲ್ಲ ಮಾಡಿರೋ.
ಕೆಳಗಿಳಿದು ಫೇಸ್ ಮಾಡ್ಬೇಕಂತ ಸ್ಥಾನದಿಂದ ಕೆಳಗಿದ್ದು ಫೇಸ್ ಮಾಡ್ಬೇಕಂತ.
ಆ ಈಗ
ಸರ್, ಮೂಡ ಹಗರಣದು ಟಿವಿಲಿ ನೋಡಿ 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 ನಮ್ಗೆ ಕಣ್ಣೆಲ್ಲ ಬೆಳಗ ಹೋಗಿದ್ವಿ.
ಓಕೆ
ಬರೀ ಮಾತೆತ್ತಾರೆ ಅಲ್ಲಿ ಹಗರಣ, ರಾಜಕಾರಣಿಗಳು ಅಷ್ಟು ಹೊಡೆದ್ರು ಇಷ್ಟು ಹೊಡೆದ್ರು, ಅಲ್ಲಿ ಸೈಟ್ ಹೊಡೆದ್ರು, ಇಲ್ಲಿ ಕೋಟಿಗಟ್ಟಲೆ ದುಡ್ಡು ಹೊಡೆದ್ರು, ಇಲ್ಲಿ ವಾಗಿ ವಾಲ್ಮೀಕಿ ಹಗರಣದಲ್ಲಿ ಏನು ಎಲ್ಲರೂ ಸಿಗಾಕೊಂಡಿರೋರು, ಎಲ್ಲ ಅಧಿಕಾರಿಗಳನ್ನು ಬ್ಲೇಮ್ ಮಾಡ್ತಾ ಇದ್ದಾರೆ. ಬಟ್ ಅಧಿಕಾರದಲ್ಲಿರೋರು ಅಧಿಕಾರಿಗಳನ್ನ ಏನು ಅಧಿಕಾರಿಗಳು ಇನ್ಸ್ಟ್ರಕ್ಷನ್ ಕೊಟ್ಟಾಗ ಅಧಿಕಾರಿಗಳು ಮಾಡಿರ್ತಾರೆ, ಆಯ್ತಾ? ಹಾಗಾಗಿ ಮೇನ್ ಜವಾಬ್ದಾರ ಇದಕ್ಕೆ ಎಲ್ಲದಕ್ಕೂ ರಾಜಕಾರಣಿಗಳನ್ನೇ. ಹಾಗಾಗಿ ದಯವಿಟ್ಟು ಮೂಡ ಹಗರಣ ಮುಗಿಯೋರ್ಗು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಕೆಳಗಿಳಿಯೋದು ಭಾಳ ಉತ್ತಮ. ಅವರು ಅವ ಆಮೇಲೆ ಏನಾದ್ರು ಅವ್ರದ್ದು ಏನು ತಪ್ಪಿಲ್ಲ, ಅವ್ರದ್ದು ಅವರು ಇಲ್ಲ ಮೂಡ ಹಗರಣದಲ್ಲಿ ಅವ್ರದ್ದಿಲ್ಲ, ಅವ್ರಿಗೇನು ಅವ್ರ ನಿರಪರಾಧಿ ಅಂತ ಘೋಷಣೆ ಆದಮೇಲೆ ದಯವಿಟ್ಟು ಬೇಕಾದ್ರೆ ಅವ್ರ ಅಧಿಕಾರ ಸ್ವೀಕರಣೆ ಮಾಡಲಿ. ನಾವು ನಾವೇನು ಇದಲ್ಲ, ಏನು ನಾವೇನು ದೇವರಲ್ಲ, ನಾವೆಲ್ಲ ಕಾಮನ್ ಪೀಪಲ್ಸು. ಒಬ್ಬ ಕಾಮನ್ ಪೀಪಲಿಂದನೇ ಒಬ್ಬ M L A, M P, ಒಬ್ಬ ಮಿನಿಸ್ಟ್ರು, ಒಂದು ಸಿ ಎಮ್ ಎಲ್ಲವನ್ನೂ ಆಗಿರೋದು. ಹಾಗಾಗಿ first common people, common people ಬೆಲೆ ಕೊಡುವಂಥವ್ರಾಗಿದ್ರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಕೆಳಗಿಳಿದು, ಆಯ್ತಾ? ಆಮೇಲೆ ನಿಮ್ಮ ಸ್ಥಾನದಲ್ಲಿ ಏನಾದ್ರು ಲೋಪದೋಷ ಏನೂ ಇಲ್ಲ, ನೀವು ಹಗರಣದಲ್ಲಿ ಸಿಗಾಕೊಂಡಿಲ್ಲ ಮೂಡದಲ್ಲಿ ಅಂತಂದಾಗ ಕ್ಲೀನ್ ಚಿಟ್ ಸಿಕ್ಕಾದ್ಮೇಲೆ ಮತ್ತೋಗಿ ಸಿ ಎಂ ಗದಿಗೆ ಕೂತ್ಕೊಳ್ಳಿ, ಆಯ್ತಾ? ಇಲ್ಲಿ ಕಾಮನ್ ಪೀಪಲ್ಗೊಂದು ಸಿ ಎಮ್ಗೊಂದು ನ್ಯಾಯ ಆಗಬಾರ್ದು, ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು, ಆಯ್ತಾ? ಇದು ಸಂವಿಧಾನದಲ್ಲಿರೋದಂದ್ರೆ ಎಲ್ರಿಗೂ ಒಂದೇನೆ. ಹಾಗಾಗಿ ದಯವಿಟ್ಟು ಸಂವಿಧಾನ ಗೌರವಂತವರಾಗಿದ್ರೆ ದಯವಿಟ್ಟು ಸಿ ಎಂ ಸಿದ್ದರಾಮಯ್ಯನವರು ಕೆಳಗಿಳಿಯೋದು ಉತ್ತಮ ನನ್ನ ಪ್ರಕಾರ.
ಪ್ರಾಸಿಕ್ಯೂಟ್ ಮಾಡಬೇಕು, ಗೊತ್ತಾಗುತ್ತೆ who is right who is wrong ಅಂತೇಳಿ.
ಓಕೆ
ಹಾಂ, ಅದನ್ನು ಇವರೇ ನ್ಯಾಯಾಂಗ ತನಿಖೆ ಒಳಪಡಿಸಿದ್ರಷ್ಟೊತ್ತಿಗೆ ಮುಗಿದು ಹೋಗ್ತಾ ಇತ್ತು, ಅದನ್ನು ಮಾಡಲಿಲ್ಲ.
ಹ್ಮ್
ಎಸ್ ಐ ಟಿ ಅಂತ ಹೇಳ್ತಾರೆ. ಎಸ್ ಐ ಟಿ ಅವು ಸರ್ಕಾರದ ನಿರ್ಮಿತವಾದಂಥ ಸಂಸ್ಥೆಗಳು.
ಅಧೀನದಲ್ಲಿ ಹ್ಮ್
ಸೊ ಅವರಿಗೆ ನಿಜವಾಗ್ಲೂ ನ್ಯಾಯದ ಮೇಲೆ ನಂಬಿಕಿದ್ರೆ ಮುಖ್ಯಮಂತ್ರಿಗಳು ಇಷ್ಟೆಲ್ಲ ದೂರ ಹೋಗೋಕ್ಕಂತ ಮುಂಚಿತವಾಗಿಯೇ ಅದಕ್ಕೊಂದು ಅಂತ್ಯ ಯಾತ್ರೆ ಮಾಡ್ಬೋದಾಯ್ತು. ಕೂಡಲೇ ಜುಡಿಷಿಯಲ್ ಎನ್ಕ್ವೈರಿ ಹಾಕ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅದು ಮುಗಿದು ಹೋಗ್ತಾ ಇತ್ತು. ನಾನಿಲ್ಲ, ನಾನು ಬೇಕು, ನಾನು ಕೊಟ್ಟಿಲ್ಲ, ಬಿ ಜೆ ಪಿ ಕೊಟ್ಟಾರ, ಯಾವುದು ಬೇಡ. ಇವತ್ತೇನಿದೆ ಸೊ ಅದು ಆಗ್ಬೇಕು. ಅವ್ರ ಪಾಪ ಇಲ್ಲ ಅಂದ್ರೆ ಹೊರ ಬರ್ತಾರೆ, ಎಷ್ಟು ಮಂದಿ ಬರ್ತಾರೆ ಈ ಥರ.
ವಾಲ್ಮೀಕಿ ದಾಖಲೆ
ವಾಲ್ಮೀಕಿ ಹಗರಣ ಅದು ರೆಡ್ ಹ್ಯಾಂಡ್, ಅದು ಅದು ಬರೇ ಅಧಿಕಾರಿಗಳು.
ಓಪನ್.
ಯಾವ ನಾನು ಒಬ್ಬ ಅಧಿಕಾರಿ ಆಗಿದ್ದೆ, ಅಧಿಕಾರಿಗಳು ಕೋಟ್ಗಟ್ಟಲೆ ಬಿಡಿಸೋಣಕ್ಕೆ ಅವಕಾಶ ಇದೆಯಾ? ಹಾ, ಐವತ್ತು ರೂಪಾಯಿ ಡ್ರಾ ಮಾಡ್ಬೇಕಾದ್ರೆ ಟ್ರೆಜರಿಯಿಂದ ಇಪ್ಪತ್ತಾರು ವೋಚರ್ ಕೇಳ್ತಾರೆ. ಕೋಟ್ಯಾಂತರ ರೂಪಾಯಿಯನ್ನ ಯಾಕೆ, ಹೆಂಗೆ, ಅದು ಯಾವ್ಯಾವ್ದು ಅಕೌಂಟು, ಔಟ್ ಆಫ್ ಸ್ಟೇಟು, ಇದ್ರಾಗೆಲ್ಲ ರಾಜಕೀಯ ಇದೆ, ರಾಜಕೀಯ ವ್ಯಕ್ತಿಗಳ ಕೈವಾಡಿದೆ, ದೊಡ್ಡರ ಹಿನ್ನೆಲೆ ಇದೆ.
siddaramaiah ಅವರು ಏನು ಕೊಡ್ಬೇಕು ಅಂದ್ರೆ ಸಿಎಂ ಸ್ಥಾನ ಕೆಳಗಿಳಿಸ್ಬೇಕು ಅಂತ ಹೇಳಿ
ರಾಜೀನಾಮೆ ಕೊಡಬೇಕು ಅಂತಲ್ಲ, ಅವರು ಒಪ್ಕೊಂಡ್ಬಿಟ್ಟಿದಾರಲ್ಲ ಈಗ.
ಅಲ್ಲಲ್ಲ, ಕೊಡ್ಲೇಬೇಕಾ ಬೇಡವಾ? ಕೊಟ್ಟು ಕೇಸ್ ಮಾಡ್ಬೇಕಾ?
ಅದು
ನಿಮ್ಮ ಅಭಿಪ್ರಾಯ, ನಿಮ್ಗೆ ಏನ್ ಅನ್ಸುತ್ತೆ? ಕೊಡ್ಬೇಕನ್ಸುತ್ತಾ ಬೇಡ ಅನ್ಸುತ್ತಾ?
ಅಲ್ಲ, ಕೊಡಬೇಕು ಬೇಡ ಅದು ಅವ್ರು ನಿರ್ಧಾರ ಮಾಡಬೇಕು ರಾಜಕಾರಣಿಗಳು. ಯಾಕ ಸುದೀರ್ಘ ಇತಿಹಾಸ ಉಳ್ಳಂಥ ವ್ಯಕ್ತಿ, ನಾವು ಒಂದೇ ಒಂದು ವಿಚಾರದಿಂದ ಎಷ್ಟು ಟೆಂಡರ್ ರೆಸಿಗ್ನೇಷನ್ ಅನ್ನೋದು ಸರಿಯಲ್ಲ. ಇನ್ನು ನೋಡ್ಬೇಕು ಕಾಲ, ಇನ್ನು ಈಗೆಲ್ಲ ವಿಚಾರಣೆ ಮಾಡಬೇಕು. ಅಪ್ಪ ಅದು ನೀ ಸತ್ಯವಾದ್ರೂ ಕೊಡ್ಲೇಬೇಕಾಗತ್ತೆ ಅವಾಗ. ಈಗ ರಾಜ್ಯಪಾಲರ ಬಗ್ಗೆ ಹೇಳ್ತಾರೆ, ಇದು ಕೇಂದ್ರ ಸರ್ಕಾರ, ಐವತ್ತರವತ್ತು ವರ್ಷ congress ಸರ್ಕಾರ ಆಳಿದಾಗ ಮತ್ತೆ ಅವ್ರು ಯಾರಿದ್ರು ರಾಜ್ಯಪಾಲರು? ಯಡಿಯೂರಪ್ಪನ ಮನೆಗೆ ಕಳಿಸಿದ್ರಲ್ಲ ಜೈಲ್ಗೆ ಹಾಕಿ, ಅವಾಗಿರ್ಲಿಲ್ವಾ? ಸೊ ಇಂಥವೆಲ್ಲ ಮಾತು ಬಿಟ್ಬಿಟ್ಟು ನ್ಯಾಯವಾಗಿ ಏನು ನಡಿಬೇಕು ಅದು ಹೇಳಿ. ನೀವು ಹಂಗೆ ಮಾಡಿದ್ರಿ, ನೀವು ತಿಂದಿರಿ, ನೀವು ತಿಂದಿರಿ, ನಾವು ತಿಂತೀವಿ. ಇದು ಜನ ನಿಮ್ಮಿಂದ ನಿರೀಕ್ಷಿಸಿದ್ದಲ್ಲ. ನೀವು ಒಳ್ಳೆಯವರು, ಅವ್ರು ಕೆಟ್ಟರಂತ ನಾವು ನಿಮ್ಗೆ ಹೆಚ್ಚು ಬಹುಮತ ಕೊಟ್ಟು ಆಯ್ಕೆ ಮಾಡಿ ಕಳಿಸೀವಿ. ಏ ನೀವು ತಿಂದಿರಲ್ರಿ, ನಿಮ್ಮ ಮೇಲೆ ಐತಲ್ರಿ. So this is not correct.
Correct.